ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಯಾರಿನ್ನ subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನಮ್ಮ ತಾತ ತೀರೋಗಿ 1 ಮಂತ್ ಆಯಿತು. ಅದು 1 ಮಂತದ್ದು ಕಾರ್ಯ ಮಾಡ್ತಾಯಿದ್ದಾರೆ. ಹೊಲ್ದ ಹತ್ರ ಗೋರಿ ಕಟ್ಸಿದ್ರು. ನಮ್ಮ ಅಜ್ಜಿದು ಫಸ್ಟೇ ಕಟ್ಸಿದ್ರು. ತೀರೋಗಿ ನಮ್ಮ ಅಜ್ಜಿ 13 ವರ್ಷ ಆಗಿತ್ತು. ಅದ್ರ ಪಕ್ಕನೇ ನಮ್ಮ ತಾತನೂ ಹಾಕಿದ್ದು. ಹಂಗಾಗಿ ಅಲ್ಲೇ ಗೋರಿ ಕಟ್ಸಿ ಇವಾಗ ಫಸ್ಟು ಗೋರಿ ಪೂಜೆ ಮಾಡ್ತಿದ್ದಾರೆ. ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಫಸ್ಟ್ ಗೋರಿ ಪೂಜೆ ಮಾಡಿಬಿಟ್ಟು ಆಮೇಲಿಂದ ಎಡೆ ಇಡೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಸೊಸೆದಿರು, ಗಂಡು ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲ ಬಂದಿದ್ದರು. ನಮ್ಮ ತಾತಂಗೆ ಎಂಟು ಜನ ಗಂಡು ಮಕ್ಕಳು, ಒಬ್ಬಳೇ ಒಬ್ಬಳು ಮಗಳು. ನಮ್ಮ ಅತ್ತೆ ಇನ್ನೂ ಬಂದಿರಲಿಲ್ಲ, ಅಂದ್ರೆ ನಮ್ಮಪ್ಪ ಅವ್ರ ಅಕ್ಕ ಬಂದಿರಲಿಲ್ಲ ಇನ್ನು. ಊರಿಂದನೇ ಎಲ್ಲನೂ ಅವ್ರ ಅಪ್ಪಂಗೆ ಏನು ಇಷ್ಟ ಎಲ್ಲ ಮಾಡ್ಕೊ ಬರ್ತಿದ್ರು. ನಾವು ಬೆಳಿಗ್ಗೆನೇ ಎಲ್ಲ ಮಾಡಿಕೊಂಡು ನಮ್ಮ ತಾತಂಗೆ ಏನೇನು ಇಷ್ಟ ಮತ್ತು ತಿಂಡಿಗಳು ಎಲ್ಲ ಮಾಡಿಕೊಂಡು ಬಂದು ತಗೊಂಡು ಬಂದಿದ್ವಿ. ಎಲ್ಲ ಎಂಟು ಜನ ಸೊಸೆಯರು, ಗಂಡು ಮಕ್ಕಳು ಎಲ್ಲರೂ ಸೇರಿಕೊಂಡು ಒಟ್ಟಾಗಿ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ವಹಿಸ್ಕೊಂಡು ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಮೊಮ್ಮಕ್ಕಳು ಅಷ್ಟೇ, ಮರಿ ಮೊಮ್ಮಕ್ಕಳು ಎಲ್ಲ ಬಂದವ್ರೆ. ನಮ್ಮ ತಾತಂಗೆ 90 ವರ್ಷ ಆಗಿತ್ತು. ಆದರೆ BP, sugar ಎಂಥ ಕಾಯಿಲೆನೂ ಇರಲಿಲ್ಲ, ಅಷ್ಟು ಚೆನ್ನಾಗಿದ್ದರು. ಸಡನ್ನಾಗಿ ಅವರು ಹಿಂಗಾಗ್ಬಿಟ್ರು, ತುಂಬ ಬೇಜಾರಾಯ್ತದೆ. ಎಲ್ಲ ಶಾಕು, ಯಪ್ಪ. ಇವು ಸಂಜೆ ಊಟ ಮಾಡಿಕೊಂಡು 7 ಗಂಟೆಯಲ್ಲಿ ನಮ್ಮ ದೊಡ್ಡಪ್ಪವ್ರ ಮನೆ ಬಂದಿದ್ದಾರೆ. ಇನ್ನೊಬ್ಬರು ನಮ್ಮ ಚಿಕ್ಕಪ್ಪವ್ರ ಮನೆಯಿಂದ ದೊಡ್ಡಪ್ಪವ್ರ ಮನೆಗೆ ಮಾತಾಡಿಸ್ಕೊಂಡು, ಬಟ್ ಅಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋಗಿ ಅಲ್ಲಿ ಹೋಗ್ಬಿಟ್ಟಿದ್ರು. ನಾವು ಬೆಂಗಳೂರಲ್ಲಿದ್ದು ಅವಾಗ. ಆವಾಗ ಫೋನ್ ಮಾಡಿದ್ರು. ನಾವು ಫೋನ್ ಮಾಡಿದಾಗ ಸಡನ್ಲಿ ಹೊರಟು ಅಲ್ಲಿ ಹೋಗಿ 2 ಓ ಕ್ಲಾಕ್ ಆಗಿತ್ತು ನೈಟು, ಮಿಡ್ ನೈಟು. ಹೋದ್ವಿ. ಹೋಗಿ ಎಲ್ಲರೂ ನಂಬೋಕ್ಕೆ ಆಯ್ತಿಲ್ಲ. ಹಿಂಗೆ ಮಲಗಿರುವಾಗ ಹೆಂಗೆ ಮಲಗಿತ್ತು ಹಾಗೇನೆ ಮಲಗಿತ್ತು. ತುಂಬ ಬೇಜಾರಾಯಿತು. ಎಲ್ಲ ಸಡನ್ನಾಗಿ ಬೆಳಗ್ಗೆ ಒಂದು 7, 7:30 ಅಷ್ಟೊತ್ತಿಗೆಲ್ಲ ಮೊಮ್ಮಕ್ಕಳು ಎಲ್ಲ ಬಂದುಬಿಟ್ರು. ನಮ್ಮ ಅತ್ತೆ ಮಕ್ಕಳು ಅವರೆಲ್ಲ ಬೆಂಗಳೂರಲ್ಲೇ ಇರೋದು. ಅವರೂ ಎಲ್ಲ ಸಡನ್ನಾಗಿ ಬಂದರು. ನಮ್ಮ ಅಜ್ಜಿಗೇನು ಹುಷಾರಿರಲಿಲ್ಲ ಅವಾಗ ಅವರು ಸತ್ತೋದಾಗ. ಇವರು ಚೆನ್ನಾಗೇ ಇದ್ದು ಹಿಂಗೆ ಹೋಗ್ಬಿಟ್ರಲ್ಲ. ಅವರು ತೀರೋಗೋವಾಗ ಹುಷಾರಿಲ್ದೇ ಅವಾಗೆಲ್ಲ ಇದ್ದರು. ಬಟ್ ಇಷ್ಟು ಜನ, ಎಂಟು ಜನ ಮಕ್ಕಳು, ಸೊಸೆದಿರು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ನೋಡಿದರು. ಅವರೆಲ್ಲರನ್ನೂ ಇದ್ದು ಏನು ಮಾತಾಡಿಸ್ದೇನೆ ನೋಡ್ದೇನೆ ಹೊರ್ಟೋಗ್ಬಿಟ್ರಲ್ಲ ಅನ್ನೋ ಬೇಜಾರು ಎಲ್ಲರಿಗೂ ಇದೆ. ಬಾಯಿಗೂ ನೀರು ಬಿಡಲಿಲ್ಲ. ಅಲ್ಲೇ ವಾಶ್ರೂಮ್ಗೆ ಹೋದಾಗ ಅಲ್ಲೇ ಪ್ರಾಣ ಹೊಂಟೋಗ್ಬಿಟ್ಟಿತ್ತು. ಅದಕ್ಕೇ ಎಲ್ಲ ತುಂಬ ಬೇಜಾರು ಮಾಡ್ಕೋತಾರೆ. ಇಷ್ಟು ಜನ ಇದ್ದು <clears throat> ಒಬ್ರನ್ನೂ ಮಾತಾಡಿಸ್ದೇನೆ ನೀರು ಬಿಡಿಸ್ಕೊಳ್ದೇ ಹೋದ್ರಲ್ಲ ಅಂತ ತುಂಬ ಬೇಜಾರಾಯ್ತಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಹೋದರು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಗೋರಿ ಕಟ್ಟಿಸಿ ಅವರು ಅಲ್ಲೇ ಪಕ್ಕದಲ್ಲೇ ಹಾಕಿ ಅಂತ ಹೇಳಿದ್ದು ನಮ್ಮ ಅಜ್ಜಿ ಪಕ್ಕದಲ್ಲಿ. ಅಲ್ಲಿ ಗೋರಿ ಎಲ್ಲ ಕಟ್ಟಿಸಿ ನೀಟಾಗಿ ಎಲ್ಲ ಪೂಜೆ ಮಾಡಿ, ಫಸ್ಟ್ ಗೋರಿ ಪೂಜೆ ಎಲ್ಲ ಮಾಡಿ ಎಲ್ಲ ಪ್ರತಿಯೊಬ್ಬರೂ ಪೂಜೆ ಮಾಡಿದ್ರು. 8 ಜನ ಸೊಸೆದಿರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಬಂದು ಪೂಜೆ ಮಾಡಿದ್ರು. ಯಾರು ಏನು ಬರಲ್ಲ, ನಮ್ಮಲ್ಲೆಲ್ಲ ಹೋಗಲ್ಲ, ಹೊಲ್ದ ಹತ್ರ ಬರಲ್ಲ ಅನ್ನೋರು ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ. ಒಂದು ಕಾರ್ಯ ಮಾಡ್ತವ್ರೆ ಅಂದಾಗ ಎಲ್ಲ ಯಾರದೇ ಮನೆಯಲ್ಲಾದ್ರೂ ಒಟ್ಟಾಗಿ ಸೇರ್ಕೊಂಡು ಮಾಡ್ತಾರೆ. ನಮ್ಮದು ನಮ್ಮಪ್ಪ ಮನೆ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ. ಏನೇ ಕಾರ್ಯ ಮಾಡಿದ್ರು ನಮ್ಮ ಮನೆ ಜನನೇ ಫ್ಯಾಮಿಲಿನೇ ತುಂಬೋಗ್ಬಿಡ್ತದೆ ಅಷ್ಟು ಜನ. ತಾತ ಇದ್ದಿದ್ದರೆ ಚೆನ್ನಾಗಿರ್ತದೆ, ಅದನ್ನೇ ಹೇಳ್ತಿತ್ತು. ಎಲ್ಲ ಒಂದೇ ಕಡೆ ಸೇರ್ಕೊಬೇಡಿ, ಏನಾರು ಪ್ರೋಗ್ರಾಮಲ್ಲಿ ನಾವೆಲ್ಲ ಒಂದೇ ಕಡೆ ಸೇರಿಕೊಂಡು ಏನಾರು ರೇಗಾಡ್ಕೊಬೇಡಿ, ಏನೋ ಕೂತ್ಕೊಬಿಟ್ರೆ ನಮ್ಮ ತಾತನೇ ಬೈಯೋದು, ಒಂದೇ ಕಡೆ ಎಲ್ಲ ಸೇರಬೇಡಿ, ಜನದ ಕಣ್ಣು ಚೆನ್ನಾಗಿರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿತ್ತು. ಅವೆಲ್ಲನೂ ಊರಿಂದ ಬಂದರೆ, ನಾವು ಬೆಂಗಳೂರಿಂದ ಊರಿಗೆ ಹೋದರೆ ಮಾತಾಡ್ಸೋ ಗಂಟನೂ ನಾವು ಮಲಗಿದ್ರೂ ಮಲಗಿ ಏಳೋ ಗಂಟನೂ ಕೂತಿದ್ದು ಮಾತಾಡ್ಸ್ಕೊ ಬೈತಿತ್ತು. ಹಾಗೆ ನಮ್ಮ ತಾತ ಅಷ್ಟು ಸಖತ್ ಬೇಜಾರಾಯ್ತಿತ್ತು. ಆವಾಗ ಎಡೆ ಎಲ್ಲನೂ ಇಟ್ಟಿದ್ರು, ಏನೇನು ಇಷ್ಟ ನಮ್ಮ ಮನೇಲಿ ಎಲ್ಲ ತಿಂಡಿ ಮಾಡಿದರು, ಒಂದು 5 ಥರ ತಿಂಡಿ ಮಾಡಿ ವೆಜ್ಜು ನಾನ್ ವೆಜ್ ಎಲ್ಲ ಮಾಡಿದರು. ನಮ್ಮ ಅಜ್ಜಿಗೆ ನಾನ್ ವೆಜ್ ಏನೂ ಇಟ್ಟಿರಲಿಲ್ಲ, ಸಿಹಿ ತಿಂಡಿಗಳು ಮತ್ತು ಪೂರಿ ಅಷ್ಟೇ, ಹಣ್ಣು ಕಾಯಿ ಮಾಡಿಬಿಟ್ಟು ಪೂಜೆ ಮಾಡಿದರು. ಅವ್ರಿಗೆ ನಾನ್ ವೆಜ್ ಏನು ಮಾಡಿರಲಿಲ್ಲ, ಜಸ್ಟ್ ಅವ್ರಿಗೆ ಪೂಜೆ ಮಾಡಿದ್ರು. ನಮ್ಮ ತಾತಂಗೆ ಹೊಸ್ದಲ್ವ, ಅದಕ್ಕೆ ಅವ್ರಿಗೆ ಇಡಬಾರ್ದು ಇವ್ರಿಗೆ ಇಡಬೇಕು ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಎಲ್ಲರ ಮನೇಲೂ ನಾನ್ ವೆಜ್ಜೇ ಮಾಡಿದರು. ಅವ್ರಿಗೆ ಏನು ಇಷ್ಟ ಎಲ್ಲ ಮಾಡ್ಕೊಂಡು ಬಂದು ಅವ್ರವ್ರ ಮನೇಲಿ ಎಷ್ಟೆಷ್ಟಾಗುತ್ತೆ ಅಷ್ಟೆಷ್ಟು ಮಾಡ್ಕೊಬಂದು ಎಲ್ಲ ಮಾಡಿದ್ರು. ಎಡೆ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ನಮ್ಮ ಅತ್ತೆ ಅವಾಗ ತಾನೇ ಬಂತು, ಫುಲ್ ಅಳ್ತಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲಿಂದನೇ ನಮ್ಮ ಅತ್ತೆನೂ ನಾನ್ ವೆಜ್ಜು ತಿಂಡಿ ಫಿಶ್ ಸಾಂಬಾರು ಎಲ್ಲ ಮಾಡ್ಕೊಂಡು ಬಂದಿತ್ತು. ನಮ್ಮ ಅಜ್ಜಿಗೆ ಮುತ್ತೈದೆಗೆ ಕೊಡ್ತಾರೆ ರವಿಕೆ ಪೀಸು, ಬಳೆ, ಹೂವು, ಅಕ್ಕಿ ಎಲ್ಲನೂ ಮುತ್ತೈದೆ ಏನು ಕೊಡ್ತಾರೆ ಅದನ್ನು ತಂದಿತ್ತು. ಏನಕ್ಕೆ ಅಂತ ನಮಗೂ ಗೊತ್ತಿರಲಿಲ್ಲ. ನಮ್ಮ ಅಜ್ಜಿಗೆ ತಂದಿತ್ತು. ಅವರು ಏನೇನು ತಂದಿದ್ರೆ ಎಲ್ಲ ಹಾಕಿದ್ರು. ಮತ್ತು ಅಲ್ಲಿ ಕಾಗೆ ಹೋಯ್ತವಲ್ವ, ಹಂಗಾಗಿ ಅಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹಂಗೆ ವೀಡಿಯೋ ಮಾಡಿದೆ. ಇದೆಲ್ಲ ಹಾಕ್ಬಿಟ್ಟು ಬಂದು ಕೂತಿದ್ರು, ಅವಾಗ ಜಸ್ಟ್ ವೀಡಿಯೋ ಮಾಡಿದೆ. ಇದು ನೆಕ್ಸ್ಟ್ ಡೇ ವೀಡಿಯೋ. ನಮ್ಮನೆ ಭತ್ತ ಕಟಾವು ಮಾಡಿದ್ರಲ್ಲ, ಅದನ್ನು ಭತ್ತ ಎಲ್ಲನೂ ತೂರ್ತಿದ್ರು. ಹಂಗೆ ನಾವು ಹೊಲ್ದ ಹತ್ರ ಹೋಗಿ ಜಸ್ಟ್ ಹಂಗೆ ನೋಡ್ಕೊಂಬರೋದ ಅಂತ ಹೋಗಿದ್ವಿ, ನಾನು ನನ್ನ ತಂಗಿ ಇವರೆಲ್ಲ. ನಮ್ಮ ಹಸ್ಬೆಂಡ್ ಸಂಜೆ ಆಯಿತು ಬಾ ಹೋಗೋದ ಅಂತ ಅಂದ್ಬಿಟ್ಟು ಕರ್ಕೊಬಂದರು. ನಮ್ಮ ಚಿಕ್ಕಪ್ಪ, ನಮ್ಮಪ್ಪ, ದೊಡ್ಡಪ್ಪ ಅವರೆಲ್ಲ ಅಲ್ಲೇ ಇದ್ದರು, ಎಲ್ಲ ಅಲ್ಲೇ ಕೆಲಸ ಮಾಡ್ತಿದ್ರು. ಹೊಲನೂ ಈ ಸರಿ ಗದ್ದೆ ಮಾಡಿಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸಂಜೆ ಟೈಮು ವೆದರು.
ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.